ನಿಗ್ರಹಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮೂರು ಹೊಸ ನೂರ ಹತ್ತು ಕಿಲೋಮೀಟರ್ ಸ್ಟೇಷನ್ಗಳನ್ನು, ಒಂದು ಯಲ್ಲಡಿಯಲ್ಲಿ, ಒಂದು ತೆಲಸಂಗದಲ್ಲಿ, ಒಂದು ಸೌದಿಯಲ್ಲಿ, ಮೂರು ಹೊಸ ಸ್ಟೇಷನ್ಗಳು ಮಾಡುವಂಥ ಒಂದು ಕ್ರಮವನ್ನು ನಾವು ತಗೊಂಡಿದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಏನು ಟೂ ಟ್ವೆಂಟಿ ಕಿಲೋಮೀಟರ್ ಸ್ಟೇಷನ್ ಇದೆ, ಇನ್ನೊಂದು ಟೂ ಟ್ವೆಂಟಿ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆ ಕಳಿಸಿದ್ದು, ಅದನ್ನು ಆದಷ್ಟು ಬೇಗನೆ ಮಂಜೂರಾತಿ ಮಾಡ್ತೀವಿ. ತಮಗೆ ಡಿಸ್ಟ್ರಿಬ್ಯೂಷನ್ ಸರಿಯಾಗಲಿ, ವಿದ್ಯುತ್ ಬೇಕಾಗಲಿ, ನಾವು ಅಥಣಿ ತಾಲೂಕದಲ್ಲಿ ಒಂದು ಮೆಗಾ ಪ್ರಾಜೆಕ್ಟನ್ನು ತಗೊಂಡು ನಾಲ್ಕು ಕಡೆ ಸೋಲಾರ್ ವಿದ್ಯುತ್ ಘಟಕಗಳನ್ನು ಹಾಕ್ತೀವಿ. ಒಂದು ಕೊಕಟ್ನೂರ್ ಹತ್ರ ಒಂದು ಏನು ನಮ್ಮದು ಸ್ಟೇಷನ್ ಇದೆ, ಆ ಸ್ಟೇಷನ್ಗೆ ಕನೆಕ್ಷನ್ ಕೊಡಲಿಕ್ಕೆ ಒಂದು ಮೂವತ್ತು ಮೆಗಾವ್ಯಾಟು. ಹೊಸದಾಗಿ ಸ್ಟೇಷನ್ ಏನು ನಾವು ಎಲ್ಲಡಿಗೆಯಲ್ಲಿ ಮಾಡ್ತಾ ಇದ್ದೀವಿ, ಅದರದಲ್ಲಿ ಪಕ್ಕದಲ್ಲೇ ಸುಮಾರು ಒಂದು ನೂರು ಎಕರೆ ಜಾಗವನ್ನು ತಗೊಂಡು ಅಲ್ಲಿ ಮೂವತ್ತೈದು ಮೆಗಾವ್ಯಾಟು. ಸತ್ಯಲ್ಲಿರ್ತಕ್ಕಂಥ ನೂರ ಹತ್ತು ಕಿಲೋಮೀಟರ್ ಸ್ಟೇಷನ್ ಪಕ್ಕದಲ್ಲಿ ರೈತರಿಂದ ಖಾಸಗಿ ಜಮೀನು ಬಾಡಿಗೆ ಮುಖಾಂತರ ತಗೊಂಡು ಮೂವತ್ತು ವರ್ಷ ಲೀಸ್ ತಗೊಂಡು ಅವರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಎರಡು ವರ್ಷ ಆದಮೇಲೆ ಪ್ರತಿ ವರ್ಷ ಐದು ಪ್ರತಿಶತ ಹೆಚ್ಚು ಅವರಿಗೆ ಬಾಡಿಗೆ ಕೊಡ್ತಕ್ಕಂಥದ್ದು ಒಂದು ನಿಯಮಾವಳಿಯಲ್ಲಿ ಅದು ಕುಸುಮ್ ಟೂದಲ್ಲಿ ನಾವು ಅದನ್ನು ತೊಗೊಳ್ತಾ ಇದ್ದೀವಿ. ಅಲ್ಲಿ ಸುಮಾರು ಒಂದು ನಲವತ್ತು ಮೆಗಾವ್ಯಾಟ್, ಅಂದರೆ ಒಂದು ನೂರ ಮೂವತ್ತು ಮೆಗಾವ್ಯಾಟದ ಒಂದು ಸೋಲಾರ್ ವಿದ್ಯುತ್ ಘಟಕಗಳನ್ನು ಇಲ್ಲೇ ಅಥಣಿಯಲ್ಲೇ ಹಾಕ್ಕೊಂಡು ಬೆಳಗಿನಿಂದ ಸಾಯಂಕಾಲದವರೆಗೆ ಏನು ಅದರದ್ದು ವಿದ್ಯುತ್ ಉತ್ಪಾದನೆ ಆಗುತ್ತೆ ಆಯಾ ಸ್ಟೇಷನ್ಗಳಿಗೆ ಕೊಟ್ಟು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೆ ದಿನದ ಏಳು ಗಂಟೆಗಳ ಕಾಲ ಸಂಪೂರ್ಣವಾಗಿ ಹಗಲಿ ವಿದ್ಯುತ್ತನ್ನು, ತಡೆರಹಿತ ವಿದ್ಯುತ್ತನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ಯೋಜನೆಯನ್ನು ನಾವು ತಂದಿದ್ದೀವಿ. ಇನ್ನು ಕೆಲವೇ ದಿವಸದಲ್ಲಿ ಆ ಒಂದು ಅಗ್ರಿಮೆಂಟ್ ಆಗುತ್ತೆ. ಅದಾದಮೇಲೆ ವಿದ್ಯುತ್ ಸಂಪರ್ಕ ಉತ್ತಮವಾಗಿ ಮುಂದಿನ ಒಂದು ಮೂವತ್ತು ವರ್ಷದ ಭವಿಷ್ಯದಲ್ಲಿ ನಮ್ಮ ರೈತಾಪಿ ವರ್ಗಕ್ಕೆ ಇದು ಅನುಕೂಲ ಆಗ್ತಕ್ಕಂಥ. ಈಗ ಬಸವೇಶ್ವರ ಯಾತ ನೀರಾವರಿ ಇರ್ಬೋದು, ನಮ್ಮ ಕೆರೆ ತುಂಬತಕ್ಕಂಥ ಯೋಜನೆ ನಾಳೆ ಜನವರಿ ಮುಂದಿನ ವರ್ಷ ಇಪ್ಪತ್ತಾರನೇ ತಾರೀಕು ಅದನ್ನು ಉದ್ಘಾಟನೆ ಮಾಡ್ತೀವಿ ಅಂತ ಏನು ಮಾತು ಕೊಟ್ಟಿದ್ವಿ, ಆ ನಿಟ್ಟಿನಲ್ಲಿ ಅದನ್ನು ಪ್ರಗತಿಯನ್ನು ನಾವು ಯುದ್ಧೋಪಾಯದಲ್ಲಿ ನಡೆಸಿದ್ವಿ. ಈಗೇನು ಒಂಬತ್ತು ಕೆರೆ ತುಂಬತಕ್ಕಂಥ ಯೋಜನೆ ಇದೆ ನೂರ ನಲವತ್ತು ಕೋಟಿ ರೂಪಾಯಿದಲ್ಲಿ. ಇದನ್ನು ನಾಳೆ ಜೂನ್ ತಿಂಗಳಲ್ಲಿ ಹೊಸ ನೀರು ಬಂದ ತಕ್ಷಣವೇ, ಅದು ಜೂನ್ ಹತ್ತನೇ ತಾರೀಕು ಬರ್ಬೋದು, ಜೂನ್ ಹದಿನೈದು ತಾರೀಕು ಬರ್ಬೋದು, ಜೂನ್ ಇಪ್ಪತ್ತು ತಾರೀಕು ಬರ್ಬೋದು, ನೀರು ಬಂದ ತಕ್ಷಣವೇ ಅಲ್ಲಿವರೆಗೆ ಸಂಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನು ಮುಗಿಸ್ಕೊಂಡು ಆ ಒಂಬತ್ತು ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಜೂನ್ ತಿಂಗಳಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. ಆ ಬಸವೇಶ್ವರ ಯಾತ ನೀರಾವರಿ ಇರ್ಬೋದು, ಈ ಕೆರೆ ತುಂಬತಕ್ಕಂಥ ಯೋಜನೆಗಳಿರ್ಬೋದು, ಈ ಕಡೆ ಹೊಟ್ಟಲಿಗೆ ಯಾತ ನೀರಾವರಿ ಇರ್ಬೋದು, ಇವೆಲ್ಲವೂ ಪ್ರಾರಂಭ ಆದಮೇಲೆ ರೈತರು ಇನ್ನೂ ಹೆಚ್ಚಿನ ಒಂದು ವಿದ್ಯುತ್ ಬೇಡಿಕೆಯನ್ನು ಬರುತ್ತೆ. ನಾಲ್ಕೈದು ತಿಂಗಳು ಕಿನಾಲ್ ಮುಖಾಂತರ ನೀರು ಹೋಗುತ್ತೆ. ಆವಾಗ ವಾಟರ್ ಪರ್ಕ್ಯುಲೇಷನ್ ಜಾಸ್ತಿಯಾಗಿ ನೀರಿನ ಮಟ್ಟ ಮೇಲೆ ಬರುತ್ತೆ. ಆವಾಗ ಅನೇಕ ರೈತರು ಬಾವಿ ಬೋರ್ಗಳನ್ನು ಹಾಕ್ತಾರೆ. ಬೇಸಿಗೆ ಕಾಲದಲ್ಲಿ ಎರಡನೇ ಪೀಕನ್ನು ತೆಗಿಲಿಕ್ಕೆ ಅವಾಗ ಭಾಳಷ್ಟು ಬೋರ್ವೆಲ್ಲು ಮತ್ತು ಬಾವಿಗಳನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರಿಗೆ ಸುಮಾರು ಆ ಒಂದು ಅಂದಾಜು ಲೆಕ್ಕದ ಪ್ರಕಾರ ಒಂದು ನಲವತ್ತೈದರಿಂದ ಐವತ್ತು ಮೆಗಾವ್ಯಾಟ್ ಪ್ರತಿ ದಿವಸ ವಿದ್ಯುತ್ ಬೇಕಾಗ್ಬೋದು. ಅಷ್ಟು ಸರಬರಾಜು ಮಾಡಲಿಕ್ಕೆ ಮಹಾಲಿಂಗಪುರದಿಂದ ನಮ್ಮ ಅಥಣಿಗೆ ಬರ್ತಕ್ಕಂಥದ್ದು ಏನಿದೆ ಅದು ಕೆಪಾಸಿಟಿ ಇಲ್ಲ. ಅದಕ್ಕೆ ಮುಂದಿನ.